ರತುನ ದೊರಕಿತಲ್ಲ ಎನಗೆ ದಿವ್ಯ ರತುನ ದೊರಕಿತಲ್ಲ. ರತುನ ದೊರಕಿತು ಎನ್ನ ಜನ್ಮ ಪವಿತ್ರವಾಯಿತು ಈ ದಿನವು ನಾಯತನಗೈಯುತ ಬರುತ್ತಿರಲು ಪ್ರಯತನವಿಲ್ಲದೆ ವಿಜಯರಾಯರೆಂಬ ರತುನ ದೊರಕಿತಲ್ಲ. ರತುನ ದೊರಕಿತು ಎನ್ನ ಜನ್ಮ ಪವಿತ್ರವಾಯಿತು ಈ ದಿನವು ನಾಯತನಗೈಯುತ ಬರುತ್ತಿರಲು ಪ್ರಯತನವಿಲ್ಲದೆ ವಿಜಯರಾಯರೆಂಬ ರತುನ ದೊರಕಿತಲ್ಲ ಎನಗೆ ದಿವ್ಯ ರತುನ ದೊರಕಿತಲ್ಲ ಎನಗೆ ದಿವ್ಯ ರತುನ ದೊರಕಿತಲ್ಲ. ಪಥದಿನ ಬರುತ್ತಿರಲು ಥಳಥಳವೆಂದು ಅತಿಕಾಂತಿ ಝಳಪಿಸಲು ಬೆರಗಾಗೂತ ಅತಿಚೋದ್ಯವ ಕಾಣಲು ಸೇವಿಸುತ್ತೀರೆ. ಪಥದಿನ ಬರುತ್ತಿರಲು ಥಳಥಳವೆಂದು ಅತಿಕಾಂತಿ ಝಳಪಿಸಲು ಬೆರಗಾಗೂತ ಅತಿಚೋದ್ಯವ ಕಾಣಲು ಸೇವಿಸುತ್ತೀರೆ ಸೇವಿಸುತ್ತೀರೆ ಸೇವಿಸುತ್ತೀರೆ. ಸತತ ಕರ ಪಿಡಿದಾಧರಿಸಿ ಮನೋರಥವ ಪೂರೈಸುತ್ತಲಿ ದಿವ್ಯ ಸನ್ಮತಿಯ ಪಾಲಿಸಿ ಮೋಕ್ಷ ಸುಪಥವ ಅತಿಶಯದಿ ತೋರುತಲಿ ಪೊರೆದ ರತುನ ದೊರಕಿತಲ್ಲ. ಸತತ ಕರ ಪಿಡಿದಾಧರಿಸಿ ಮನೋರಥವ ಪೂರೈಸುತ್ತಲಿ ದಿವ್ಯ ಸನ್ಮತಿಯ ಪಾಲಿಸಿ ಮೋಕ್ಷ ಸುಪಥವ ಅತಿಶಯದಿ ತೋರುತಲಿ ಪೊರೆದ ರತುನ ದೊರಕಿತಲ್ಲ ಎನಗೆ ದಿವ್ಯ ರತುನ ದೊರಕಿತಲ್ಲ ಎನಗೆ ದಿವ್ಯ ರತುನ ದೊರಕಿತಲ್ಲ. ಜ್ಞಾನವೆಂಬೋ ಪುತ್ಥಳಿ ಕಂಬಿಯಲಿ ಆಣೆ ಮುತ್ತಿನ ಭಕ್ತಿಲಿ ಸುಕೃತ ಮಾಲಾ ನಾನಾ ವಿಧ ಹವಳದಲ್ಲಿ ಸೇರಿಸುತ್ತೀರೆ ಜ್ಞಾನವೆಂಬೋ ಪುತ್ಥಳಿ ಕಂಬಿಯಲಿ ಆಣೆಮುತ್ತಿನ ಭಕ್ತಿಲಿ ಸುಕೃತಮಾಲ ನಾನಾ ವಿಧ ಹವಳದಲ್ಲಿ ಸೇರಿಸುತ್ತೀರೆ ಸೇರಿಸುತ್ತೀರೆ ಸೇರಿಸುತ್ತೀರೆ. ಪ್ರಾಣಪದಕವೆಂಬ ಮಾಲೆ ಅನುಮಾನವಿಲ್ಲದೆ ಕೊರಳಿಗಾಕುತ ಗಾನದಿಂದಲಿ ಕುಣಿದು ಪಾಡುತ ದೀನ ಜನರುದ್ಧಾರಗೈಯುವ ರತುನ ದೊರಕಿತಲ್ಲ. ಪ್ರಾಣಪದಕವೆಂಬ ಮಾಲೆ ಅನುಮಾನವಿಲ್ಲದೆ ಕೊರಳಿಗಾಕುತ ಗಾನದಿಂದಲಿ ಕುಣಿದು ಪಾಡುತ ದೀನ ಜನರುದ್ಧಾರಗೈಯುವ ರತುನ ದೊರಕಿತಲ್ಲ ಎನಗೆ ದಿವ್ಯ ರತುನ ದೊರಕಿತಲ್ಲ ಎನಗೆ ದಿವ್ಯ ರತುನ ದೊರಕಿತಲ್ಲ. ಶೋಧಿಸಿ ಗ್ರಂಥಗಳ ಸುಳಾದಿಯ ಮೋದದಿಂದಲೇ ಬಹಳ ಕವಿತೆ ಮಾಡಿ ಸಾಧು ಜನಕ್ಕೆ ಸುಕಾಲ ಆನಂದವಿತ್ತು. ಶೋಧಿಸಿ ಗ್ರಂಥಗಳ ಸುಳಾದಿಯ ಮೋದದಿಂದಲೇ ಬಹಳ ಕವಿತೆ ಮಾಡಿ ಸಾಧು ಜನಕ್ಕೆ ಸುಕಾಲ ಆನಂದವಿತ್ತು ಆನಂದವಿತ್ತು ಆನಂದವಿತ್ತು. ವಾದಿ ಜನರನು ಗೆದ್ದು ಬೋಧಿಸಿ ಮಾಧವ ಜಗನ್ನಾಥ ವಿಠಲನ ಪಾದ ಕಮಲಕ್ಕೆ ಮಧುಪನಂದದಿ ಸಾದರದಿ ತೋರುತ್ತ ಮೆರೆಯುವ ರತುನ ದೊರಕಿತಲ್ಲ. ವಾದಿ ಜನರನು ಗೆದ್ದು ಬೋಧಿಸಿ ಮಾಧವ ಜಗನ್ನಾಥ ವಿಠಲನ ಪಾದ ಕಮಲಕ್ಕೆ ಮಧುಪನಂದದಿ ಸಾದರದಿ ತೋರುತ್ತ ಮೆರೆಯುವ ರತುನ ದೊರಕಿತಲ್ಲ ಎನಗೆ ದಿವ್ಯ ರತುನ ದೊರಕಿತಲ್ಲ.
ರತುನ ದೊರಕಿತು ಎನ್ನ ಜನ್ಮ ಪವಿತ್ರವಾಯಿತು ಈ ದಿನವು ನಾಯತನಗೈಯುತ ಬರುತ್ತಿರಲು ಪ್ರಯತನವಿಲ್ಲದೆ ವಿಜಯರಾಯರೆಂಬ ರತುನ ದೊರಕಿತಲ್ಲ ಎನಗೆ ದಿವ್ಯ ರತುನ ದೊರಕಿತಲ್ಲ ಎನಗೆ ದಿವ್ಯ ರತುನ ದೊರಕಿತಲ್ಲ.